ಇದೇ ಈ ಕಸದ ಪುಟ್ಟಿ ಇದ್ದಂತೆ ಬಳ್ಳಿಗೆ ಬಾರದ ಬಣ್ಣ, ಅದು ಬಳ್ಳಿಗೆ ಬಾರದ ಬಣ್ಣ ಈ ಹೂವಿಗೆ ಬಂದಿತು. ಅದು ಈ ಮರಕ್ಕೆ ಬಾರದ ರುಚಿ ಹಣ್ಣಿಗೆ ಬಂದಿತು. ನಮಗೆ ಮತ್ತು ನಿಮಗೆಲ್ಲರಿಗೆ ಗುರುವಾದಂತ ಹಾಗೂ ಶ್ರೀ ವೀರಭದ್ರ ದೇವರನ್ನು ನೆನೆದೊಡೆ ಆತನ ಕರುಣೆ ನಮ್ಮೆಲ್ಲರಿಗೆ ಬಂತು ನೋಡು ಸರ್ವಜ್ಞ. ಹೇ ಶಂಭೋ, ಹೇ ಶಂಕರ, ಹಾಗೂ ನಿಂದಿಸುವರಿರಬೇಕು ಜಗದೊಳಗೆ, ನಿಂದಿಸುವರಿರಬೇಕು ಜಗದೊಳಗೆ, ನಿಂದಿಸುವವರಿದ್ದರು ಹಾಗೂ ಈ ತಿಪ್ಪೆಯಲ್ಲಿ ತಿರುಗುವಂತ ಹಂದಿಯಂತೆ ಇರಬೇಕೇ ಹೊರತು ನಮ್ಮ ಜಗದೀಶ್ವರನನ್ನು ಒತ್ತು ತಿರುಗುವ ನಂದಿಯಂತಾಗಲು ಸಾಧ್ಯವಿಲ್ಲ. ಹೇ ಶಂಭೋ, ಹೇ ಶಂಕರ, ಹಾಗೂ ಆದಿಯಲ್ಲಿ ಈ ಪಾರ್ವತಿಯನ್ನು ಭಜಿಸಿ, ಅನಾದಿ ಪರಮೇಶ್ವರರನ್ನೇ ಪೂಜಿಸಿ, ವೇದ ಮೂಲ ಮಂತ್ರವರಿದನು, ವೇದ ಮೂಲ ಮಂತ್ರವರಿದನು ಮೇಘದಿ ಒಳಗೆ. ಈ ಸಾಧು ಸಜ್ಜನರಿಂದ ವೇದ ಗುಣಗಳ ಅಳಿದೆ ತೀವ್ರತೆಯೇ ಈ ನಾದ ವಿನೋದದಲ್ಲಿ ಆಡುತ್ತಲಿದ್ದನಯೇ ದುರ್ಗೆ ಪರಮ ಮಂಗಳೇ ಪರಮ ಜಾತಳೆ ಪರಹಿ ಪರತರವಾದ ಪರಮ ನಾಳೆ ಪರಮ ದೀತಳೆ ಪರಮ ಪಾರ್ವತಿ ಪರಮ ಜ್ಯೋತ್ಯಾದಿ ಪೂರ್ಣಳೆ ವಿರಹಿತಳಾದ ಪದ್ಮನಿ ವರವ ಪಾಲಿಸೇ ಏ ಅರಿಲೋಚನೆ ಕರುಣಾದಯ ನಿಧಿಯೇ ಚಂಡಿ ಚಾಮುಂಡಿಯಾದ ನೀನೇ, ಆ ದಂಡ ನಾಯಕನನ್ನು ಒಡೆದಿದ್ದು ನೀನೇ, ಪೀಡ ಪ್ರಾಣಿಗಳನ್ನು ಸಲಹುವ ಖಂಡಿತಳು ನೀನೇ, ಈ ಮಂಡಲಕ್ಕೆ ಮಹಾಮಾಯಿಯಾದ ನೀನೇ, ಪುಂಡಗಾರತಿಯಾದ ನೀನೇ, ತಂಡ ತಂಡದ ಬೀಜಗೊಳಿಸುವ ಮಿಂಡಿಯು ನೀನೇ, ಗಂಗೆ ಗೌರಿಯಳಾದ ನೀನೇ, ತುಂಗ ಭದ್ರಿಯಳಾದ ನೀನೇ, ಶೃಂಗಾರದ ಅರ್ಧಾಂಗಿನಿ ಈ ಶಿವಗೆ ಸಖಿವಾಣಿ ಮಂಗಳಕ್ಕೆ ಕೃಪೆಯಾದ ನೀನೇ, ಇಲ್ಲಿ ನೆರೆದಿರುವ ಜಂಗಮರಿಗೆ ಅತಿ ಪ್ರೀತಿ ನೀನೇ, ಲಿಂಗ ದೇಹವುಳ್ಳ ಪತಿರಥ ಸಂಗನ ಶರಣಿ.